Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲೆಕ್ಕೇಕಟ್ಟಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಕಳ್ಳರ ಕೈಚಳಕ ಭಾರಿ ಸಂಚಲನ ಮೂಡಿಸಿದೆ. ಹೌದು, ರಾತ್ರಿ ವೇಳೆ ದೇವಸ್ಥಾನಕ್ಕೆ ನುಗ್ಗಿದ ದುಷ್ಕರ್ಮಿಗಳು ಬಂಗಾರ ಆಭರಣಗಳು ಹಾಗೂ ಹುಂಡಿಯಲ್ಲಿದ್ದ ಹಣವನ್ನು ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ಹೌದು, ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ಅಧಿಕಾರಿಗಳು ಶ್ವಾನದಳದೊಂದಿಗೆ ಶೋಧ ಕಾರ್ಯ ಆರಂಭಿಸಿದ್ದು, ದೇವಸ್ಥಾನದ ಮುಂದಿನ ಹಾಗೂ ಹಿಂಬಾಗಿಲುಗಳಲ್ಲಿ ಸೂಕ್ಷ್ಮ ಪರಿಶೀಲನೆ ನಡೆಸಲಾಗುತ್ತಿದೆ. ದೃಶ್ಯಾವಳಿಗಳಲ್ಲಿ ಕಾಣುವಂತೆ ದೇವಸ್ಥಾನದ ಹಣ ಸಂಗ್ರಹಿಸಲು ಹುಂಡಿಯನ್ನು ಒಡೆಯಲು ಪ್ರಯತ್ನಿಸಿದ್ದು ಮಾತ್ರವಲ್ಲದೆ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿ ತಮ್ಮ ಗುರುತು ಮರೆ ಮಾಡಲು ಯತ್ನಿಸಿರುವುದು ಬೆಳಕಿಗೆ ಬಂದಿದೆ. ಇನ್ನು ಈ ಕುರಿತು ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆಯನ್ನು ಗಂಭೀರವಾಗಿ ಕೈಗೊಳ್ಳಲಾಗಿದೆ. ಸ್ಥಳದಲ್ಲಿ ದೇವಸ್ಥಾನದ ಅರ್ಚಕರು ಹಾಗೂ ಸಮಿತಿ ಅಧ್ಯಕ್ಷರು ಹಾಜರಿದ್ದು ಘಟನೆ ಕುರಿತು ಏನು ಹೇಳಿದ್ದಾರೆ ಎಂಬುದನ್ನು ಬನ್ನಿ ಕೇಳೋಣ.
ಬೆಳಗಿನ ಸಾಯಂಕಾಲ ಇಲ್ಲೇ ಅವ್ರಿಗೆ ಇದ್ವಿ. ಕಮದೋಡ್ ತಾಲೂಕು, ರಾಣೆಬೆನ್ನೂರು ತಾಲೂಕು ಕಮದೋಡ್ ರೀ, ಲೆಕ್ಕಕಟ್ಟೆ ಚೌಡೇಶ್ವರಿ ದೇವಿ ದೇವಸ್ಥಾನ ಅರ್ಚಕರೇ ನಾವು ಮಾತಾಡೋದು. ಆಮೇಲೆ ನಿನ್ನೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇದ್ವಿ ಪೂಜೆ ಮಾಡೋಕೆ. ಸಾಯಂಕಾಲ ಬೇಗ ಹಾಕ್ಯಂಡು ಹೋದ್ವಿ 7 ಗಂಟೆ ಸುಮಾರು. ಆಮೇಲೆ ತಿರುಗಿ ಬೆಳಗ್ಗೆ ಬಂದು 7 ಗಂಟೆಗೆ ಬಾಗಿಲು ತೆಗೆದ್ವಿ. ಅಷ್ಟೊತ್ತಿಗೆಲ್ಲ ಓಪನ್ ಆಗಿತ್ತು ಹಿಂದಿನ ಡೋರು. ನೋಡಿದ್ವಿ, ನಮ್ಮ ಅಧ್ಯಕ್ಷರು, ಕಮಿಟಿ ಅಧ್ಯಕ್ಷರು ಫೋನ್ ಹಚ್ಚಿದ್ರು. ನಾವು ಮಾಡ್ಕೊಂಡು ಹೋಗ್ಯದ ರೀ, ಬಂಗಾರ ತಾಳಿ, ಕಣ್ಣು, ದುಡ್ಡು ಒಂದು 5,000 ದುಡ್ಡು ಇದ್ದು ರೀ, ದುಡ್ಡು ಹೋಗಿದ್ದಾರೆ.
ಹ್ಞೂ.
ಕಮಿಟಿ ಅಧ್ಯಕ್ಷರು ತಿಳಿಸಿದ್ರು.
ಹ್ಞೂ, ಕಮಿಟಿ ಅಧ್ಯಕ್ಷರು ನೀವಾ ಸರ?
ಹಾಂ, ಇವ್ರು.
ಬೆಳಿಗ್ಗೆ ಮಾಹಿತಿ ಬಂದ ತಕ್ಷಣ ನಾವು ಪೊಲೀಸರಿಗೆಲ್ಲ ಫೋನ್ ಮಾಡಿದ್ವಿ ರೀ. ಪೊಲೀಸರು ತಗೊಲಿಲ್ಲ ರೀ ಫೋನು. ತಿರ್ಗಾ ಒಂದು 2 ತಾಸು ಬಿಟ್ಟು PSI ಸಾಹೇಬ್ರು ಫೋನ್ ಹಚ್ಚಿದ್ರು, ಪರಶುರಾಮ್ ಸಾಹೇಬ್ರಿಗೆ. ತಿರ್ಗಾ ಆತ್ರಪ್ಪ ನಾವು ಅವ್ರಿಗೆ ಸಿಬ್ಬಂದಿ ಅವ್ರು ಕಳಿಸ್ತೇವಂದ್ರಿ. ತಿರ್ಗಾ ನಾವು ಅಷ್ಟೊತ್ತಿಗೆ ಗುಡಿಗೆ ಬಂದ್ವಿ ರೀ. ಗುಡಿ ಬಂದ ತಕ್ಷಣ ಅದು ತಾಳಿ ಇತ್ತು ರೀ. ತಾಳಿ, ಮೂಕ್ರ, ಅವು ಬೆಳ್ಳಿ ಸಾಮಾನು, ಒಂದು ದುಡ್ಡು ಅವೆಲ್ಲ ಹೋಗಿರೋದಂತೂ ಕಾಣ್ತ್ರಿ. ನಮ್ಮ ಪೂಜಾರಪ್ಪರು ನೋಡಿದ್ರಿ, ದುಡ್ಡು ಗಿಡ್ಡು ಎಲ್ಲ ಹೋಗಿದಾವ ಅಂತ ಹೇಳಂದ್ರಿ. ಮತ್ತು ನಾವು ಯಾರೂ ಒಳಗಡೆ ಹೋಗ್ಲಿಲ್ಲ ರೀ. ಹೋಗ್ಲಿಲ್ದಾಗ ಅಷ್ಟೊತ್ತಿಗೆ ಪೊಲೀಸರು ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರು. ಫುಟೇಜ್ ಇತ್ತು ರೀ, CCTV footage ಇದ್ರೂ ಅದು ಇದು ಒಯ್ದಾರೆ ರೆಕಾರ್ಡಿಂಗ್ ಫುಟೇಜ್ ರೀ.
ಹ್ಞೂ ಹ್ಞೂ.
ಹೋದ ಸತಿನೂ 6 ತಿಂಗಳಿಂದನೂ ಇದೇ ಥರ ಆಗಿತ್ತು ರೀ. ಈ ಸತಿನೂ ಅದೇ ಥರ ಫುಟೇಜ್ ಒಯ್ದಾರೆ. ಏನು ಮಾಹಿತಿ ನಮಗೇನು ಇನ್ನೂವರೆಗೂ ಅವರು ಹೇಳಿಲ್ಲ ರೀ. ಹೋದ ಸತಿನೂ 6 ತಿಂಗಳಿಂದ ಆದಾಗೂ ಆ ಟೈಮ್ನಾಗೂ ನಮಗೇನು ಮಾಹಿತಿ ತಿಳಿಸ್ಲಿಲ್ಲ ರೀ ಅವರು. ಈ ಸತಿನೂ ಏನು ಮಾಡ್ತಾರೋ ನೋಡ್ಬೇಕು. ಪದೇ ಪದೇ ಈ ಥರ ಆಗೋದ್ರಿಂದ ಮತ್ತೊಂದು ಏನಾರು ಒಂದು ದಾಖಲು ಮಾಡಿ ಏನಾರು ಒಂದು ಸಿಬ್ಬಂದಿನ ಏನಾರು ಒಂದು ನಿಯೋಜನೆ ಮಾಡೋಕ್ಕೆ ಮನವಿ ಕೊಡ್ತಾವ್ರಿ.
ಸರ್, ಏನಂತ?
ಮನವಿ ಮಾಡ್ತಾರೆ, ಮನವಿ ಮಾಡ್ತಾರೆ ಅವ್ರಿಗೆ. ಆಲ್ರೆಡಿ ಈಗ ಅವರು ನಾವೆಲ್ಲ ಬರ್ಸಿದವ್ರು ಅವ್ರಿಗೆ ಪೊಲೀಸರಿಗೆಲ್ಲ ತಾಳಿ ಅವೆಲ್ಲ ಒಡವೆ ಎಲ್ಲ ಹೋಗಿರೋದನ್ನು ಅದನ್ನೆಲ್ಲ ರಿಪೇರಿ ಮಾಡಿಕೊಟ್ರೆ ಅಂತೂ ಅನುಕೂಲ ಆಗುತ್ತೆ ನಮಗೆ.